ಈ ಮಾತಂಗಿ ತಾಯಿ ಯಾರು? ಈ ಮಾತಂಗಿ ತಾಯಿ ಪವಾಡಗಳೇನು ಸರ್?
ಮಾತಂಗಿ ಪವಾಡ ಏನಂದರೆ, ದಶಮಹಾವಿದ್ಯೆ ಒಂಬತ್ತನೇದು ಮಾತಂಗಿ ದೇವಿ ಅನ್ನೋದು ವಿಚಾರ ಬರುತ್ತೆ. ಮಾತಂಗಿ ದೇವಿ ಅನ್ನೋದು ಉಚ್ಚಿಷ್ಟ ಚಂಡಾಳಿ ಅನ್ನೋದು ಮಾತಂಗಿ ದೇವಿ ಇಲ್ಲಿ ಅಮ್ಮ ಇರೋದು. ಈ ಅಮ್ಮಂಗೆ ಮಹಿಮೆ ಏನಂದರೆ ಅಪಾರ. ಈ ಅಮ್ಮಂದು ಮಹಿಮೆ ಏನಂದರೆ ಗೊತ್ತಾಯ್ತಾ, ಅಂಟು ಮುಂಟು ಮೈಲಿಗೆ ಸುಖ ಏನಂದ್ರೆ ಏನು ಸುಖ ಅನ್ನೋದು ಯಾವುದೇ ಕಾರಣಕ್ಕೂ ಸಹ ಬರಲ್ಲ. ಒಂದು ಉದಾಹರಣೆ, ನಿಮ್ಮ ಮನೆಯಲ್ಲಿ ಏನಾರ ಸಾವಾಯಿತು, ನೋವಾಯಿತು, ದುಃಖ ಆಯಿತು, ನಿಮ್ಮ ಮನೇಲಿ ಸುಖ ಬಂತು, ದೇವ್ರ ಮನೆಗೆ ಹೋಗೋಕ್ಕೂ ಸಹ ದೀಪ ಹಚ್ಚುತ್ತಿ ವಾರ ಮಾಡಂಗಿಲ್ಲ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡಂಗಿಲ್ಲ, ಏನಿಲ್ಲ, ಸುಖ ಆಯಿತು, ಒಂದು ಮೇಲೆ ಒಂದು, ಒಂದು ಮೇಲೆ ಒಂದು ಸಮಸ್ಯೆ, ಒಂದು ಮೇಲೆ ಒಂದು ಸಹ ಕಷ್ಟ, ನೋವು, ದುಃಖ, ಸಾಕಷ್ಟು ವಿಚಾರಗಳೆಲ್ಲ ಬರ್ತಾ ಇರುತ್ತೆ. ಆ ಟೈಮಲ್ಲಿ ಈ ಅಮ್ಮನೇ ಸ್ವತಃ ಮನೇಲಿ ಸಂಚಾರ ಮಾಡಿ ಏನೇ ಅಂಟು ಮುಂಟು ಮೇಲ್ಗೆ ಸುಖ ಏನೇ ಇದ್ರೂ ಸಹ, ಏನೇ ಯಾಮಾಚಾರ ಇದ್ರೂ ಸಹ, ಏನೇ ಯಾರೇ ಸಾವಾಗಿದ್ರು ಸಹ ಸಂಚಾರ ಮಾಡಿ ಹೋಗ್ಬಿಟ್ಟು ಏನೇ ಕೆಟ್ಟ ರುಸುಲೆಲ್ಲ ಚಚ್ಚಿ ಬಿಸಾಕ್ಬಿಟ್ಟು ಉಳಿಕೋಟಿ ಎಲ್ಲ ವಿಚಾರನೂ ಸಹ ಬಿಗಡ ಮಾಡ್ಬಿಟ್ಟು ಸಂಚಾರ ಹೋಗ್ಬಿಟ್ಟು ಮುಸ್ಕೊಂಡು ಈಚೆ ಕಡೆ ಬರ್ತಾಳೆ. ಒಂದು ಎರಡನೇ ವಿಚಾರ ಬಂದ್ಬಿಟ್ಟು, ಗಾಳಿ ಗ್ರಹ ಮಾಟ ತಂತ್ರ ಪೀಡೆ ಪಿಶಾಚಿ ತುಡಿ ಪ್ರಹ ಏನೇ ಆಗಿರ್ಬೋದು, ಏನೇ ಪ್ರತಿಬಂಧರು ಸಹ ಆಗಿರ್ಬೋದು, ಇಲ್ಲಿ ನಾವು ತಡೆಯಿಂದ ನಾವು ಮಾರುಟಿ ಪೂಜೆ ಮಾರುಟಿ ಕೋಳಿ ಪೂಜೆ ಮಾರುಟಿ ನಾವು ಬಿಗರನ್ನು ಸಹ ಮಾಡ್ಕೊಂಡು ಕೊಡ್ತೀವಿ.
ಸರ್, ಮಾತಂಗಿ ಅಂದರೆ ಲೈಕ್ ಇವ್ರಿಗೆ ಯಾವ ಥರ ಪೂಜೆ ಮಾಡ್ತಾರೆ?
ಮಾತಂಗಮ್ಮಂದು ಹೇಳ್ಕೊಳೋಷ್ಟು ಆಡಂಬರ ಅನ್ನೋದು ಯಾವುದೇ ಕಾರಣಕ್ಕೂ ಸಹ ಇಲ್ಲ. ಮಾತಂಗಿ ಅಮ್ಮ ಅನ್ನೋದು ಯಾರು ಬೇಕು ಸಹ ಪೂಜೆ ಮಾಡೋದು. ಮಕ್ಕಳಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಹಿರಿಯರಾಗಿರ್ಬೋದು, ವಯಸ್ಸಾದಂಥವ್ರಾಗಿರ್ಬೋದು, ಪ್ರತಿಯೊಬ್ಬನೂ ಸಹ ಅವಕಾಶ ಅನ್ನೋದು ಇರುತ್ತೆ. ಯಾರು ಬೇಕು ಸಹ ಬರ್ಬೋದು, ಯಾರು ಬೇಕು ಸಹ ಒಳಗೆ ಹೋಗ್ಬೋದು, ಯಾರು ಬೇಕು ಸಹ ಪೂಜೆ ಮಾಡ್ಬೋದು, ಯಾರು ಬೇಕು ಸಹ ಕೋಳಿ ಕೊಡ್ಬೋದು. ಕೆಲವೊಬ್ರು ಮನಸ್ಸಲ್ಲಿ ಅನ್ಕೊಂಡ್ರೆ ಸಾಕು, ಅಮ್ಮ ನಿಂಗೆ ಊಟ ಕೊಡ್ತೀನಿ, ಕೋಳಿ ಕೊಡ್ತೀನಿ, ನನ್ನೊಂದು ಹರಕೆ ಐತೆ, ಆ ಹರಕೆ ಪ್ರಕಾರ ರೀತಿಯಾಗಿ ಕೆಲಸ ಮಾಡ್ಕೊಂಡು ಕೊಡು ಅಂತ ಕೇಳ್ತಾರೆ. ಅದು ಪ್ರಕಾರ ರೀತಿಯಾಗಿ ಕೋಳಿ ಕೊಡ್ತಾರೆ. ಕೋಳಿ ಕೊಟ್ಟುಬಿಟ್ಟು ಅನ್ನ ಮಾರುತಿ ಆಹಾರ ಮಾರುತಿ ನೈವೇದ್ಯ ಕೊಡ್ತಾರೆ. ಆ ನೈವೇದ್ಯ ಆ ನೈವೇದ್ಯನ ಸಹ ತೃಪ್ತಿಯಾಗಿ ತಗೊತಾಳೆ. ತೃಪ್ತಿಯಾಗಿ ತಗೊಂಡಾದ ಮೇಲೆ ಸ್ವೀಕಾರ ಮಾಡ್ಕೊಂಡ್ರೆ ಖಂಡಿತನೂ ಸಹ ಕೆಲಸ ಆಗುತ್ತೆ. ಯಾಕೋಸ್ಕರ ಕೆಲಸ ಆಗುತ್ತೆ ಅಂದರೆ ಕಾರಣ ಇಷ್ಟೇನೆ, ನೀವು ಕೊಡುವಂಥ ಬೇಟೆಗೆ ಅದು ಅಮ್ಮಂಗೆ ಆಹಾರ ಕೊಟ್ಟಂಥ ವಿಚಾರ. ಅದು ಆಹಾರ ಉಪ್ಪಿನ ಋಣ, ಹಣ್ಣಿನ ಋಣ, ಊಟ, ಅದು ಋಣ ಅನ್ನೋದು ಅಮ್ಮಂಗೆ ಕೊಟ್ಟಿರ್ತೀಯ. ಆ ಋಣ ಅನ್ನೋದು ಅಮ್ಮನ ಮೇಲೆ, ಅಮ್ಮನ ಮೈ ಮೇಲೆ ಮೇಲೆ ಇರುತ್ತೆ. ಆ ಹಣ್ಣು ಋಣಕ್ಕೋಸ್ಕರನು ಏನೇ ಕಷ್ಟ ಇದ್ರೂ ಸಹ ನಾನು ಖಂಡಿತನೂ ಸಹ ನಾನು ಕೈ ಜೋಡಿಸ್ತೀನಿ, ನಿಂಗೆ ಒಳ್ಳೇದು ಮಾಡ್ಕೊಂಡು ಕೊಡ್ತೀನಿ ಅಂತ ಅನ್ಕೊಂಡು ಒಳ್ಳೇದನ್ನು ಸಹ ಮಾಡ್ಕೊಂಡು ಕೊಡ್ತಾ ಇರುತ್ತೆ ಈ ಥರ.
ಸರ್, ಮಾತಂಗಿ ತಾಯಿಗೆ ಈ ಜಾತ್ರೆ ಅದೆಲ್ಲ ಹೇಗೆ ನಡೆಯುತ್ತೆ ಸರ್?
ಜಾತ್ರೆ ಬಂದ್ಬಿಟ್ಟು ಈ ಉಚ್ಚಂಗಿದ ಉಚ್ಚಂಗಮ್ಮಂದು ಜಾತ್ರೆ ಫಸ್ಟು ನಡೀತದೆ.